ಸುಬ್ರಹ್ಮಣ್ಯ ಷಷ್ಠಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಶುಭ ಮುಹೂರ್ತ ಯಾವುದು, ಪೂಜಾ ವಿಧಾನ, ಮಹತ್ವ ಮತ್ತು ಮಂತ್ರಗಳನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮಾರ್ಗಶಿರ ಮಾಸದ ಆರನೇ ದಿನದಂದು ಸುಬ್ರಹ್ಮಣ್ಯ ಷಷ್ಠಿಯನ್ನು ಆಚರಣೆ ಮಾಡ್ತೀವಿ. ಈ ದಿನದಂದು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸುವ ಸಂಪ್ರದಾಯವಿದೆ. ಕುಕ್ಕೆ ಸುಬ್ರಹ್ಮಣ್ಯ ಸೇರಿದಂತೆ ಇನ್ನಿತರ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಅದ್ಧೂರಿಯಾಗಿ ಪೂಜೆ ಉತ್ಸವಗಳು ನಡೆಯುತ್ತವೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸುಬ್ರಹ್ಮಣ್ಯ ಷಷ್ಠಿ ಪೂಜೆ ಯಾವಾಗ, ಸುಬ್ರಹ್ಮಣ್ಯ ಷಷ್ಠಿ ದಿನದಂದು ಪೂಜೆ ಮಾಡುವ ವಿಧಾನ, ಮಹತ್ವ ಮತ್ತು ಮಂತ್ರಗಳನ್ನು ತಿಳ್ಕೊಳ್ಳೋಣ. ಮಾರ್ಗಶಿರ ಮಾಸದ ಆರನೇ ದಿನವನ್ನು ಸ್ಕಂದ ಷಷ್ಠಿ, ಚಂಪಾಷಷ್ಠಿ ಅಥವಾ ಸುಬ್ರಹ್ಮಣ್ಯ ಷಷ್ಠಿ ಎಂದು ಕರೆಯುತ್ತೇವೆ. ದಕ್ಷಿಣ ಕರ್ನಾಟಕದಲ್ಲಿ ಇದನ್ನು ಸುಬ್ರಹ್ಮಣ್ಯ ಷಷ್ಠಿ ಎಂದೇ ಕರೆಯುತ್ತಾರೆ. ಈ ದಿನ ಶಿವ ಪಾರ್ವತಿ ಸುತನಾದ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜೆ ಮಾಡುತ್ತೇವೆ. ಈ ದಿನದಂದು ಸುಬ್ರಹ್ಮಣ್ಯ ಸ್ವಾಮಿಯು ರಾಕ್ಷಸ ತಾರಕಾಸುರನನ್ನ ಸಂಹಾರ ಮಾಡಿ ಲೋಕವನ್ನ ರಕ್ಷಿಸಿದನು ಎನ್ನುವ ಕಥೆಯಿದೆ. ಈ ಕಾರಣಕ್ಕಾಗಿ ಜನರು ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸುತ್ತಾರೆ. ಸುಬ್ರಹ್ಮಣ್ಯ ಸ್ವಾಮಿಯಿಂದ ಆಶೀರ್ವಾದ ಮತ್ತು ರಕ್ಷಣೆಯನ್ನು ಬೇಡಿಕೊಳ್ಳುತ್ತಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಸುಬ್ರಹ್ಮಣ್ಯ ಷಷ್ಠಿಯನ್ನು ಡಿಸೆಂಬರ್ ಏಳರಂದು ಶನಿವಾರ ಆಚರಣೆ ಮಾಡಲಾಗುತ್ತೆ. ಹಾಗಾದರೆ ಸುಬ್ರಹ್ಮಣ್ಯ ಷಷ್ಠಿ ಎಂದರೇನು? ಸುಬ್ರಹ್ಮಣ್ಯ ಷಷ್ಠಿಯು ಸ್ಕಂದ ಎಂದು ಕರೆಯಲಾಗುವ ಸುಬ್ರಹ್ಮಣ್ಯ ಸ್ವಾಮಿಗೆ ಸಮರ್ಪಿತವಾದ ದಿನವಾಗಿದೆ. ಸುಬ್ರಹ್ಮಣ್ಯ ಸ್ವಾಮಿಯನ್ನು ಸ್ವರ್ಗದ ಸೇನಾಧಿಪತಿ ಎಂದು ಕರೆಯುತ್ತೇವೆ. ಈ ದಿನವು ತಾರಕಾಸುರನ ವಿರುದ್ಧ ಸುಬ್ರಹ್ಮಣ್ಯ ಸ್ವಾಮಿಯ ವಿಜಯದ ದಿನ. ಇದು ಕೆಡುಕಿನ ಮೇಲೆ ಒಳಿತಿನ ವಿಜಯವನ್ನ ಪ್ರತಿನಿಧಿಸುತ್ತದೆ. ಧೈರ್ಯ, ಯಶಸ್ಸು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗಾಗಿ ಈ ದಿನದಂದು ಜನರು ಸುಬ್ರಹ್ಮಣ್ಯ ಸ್ವಾಮಿಯನ್ನ ಪೂಜಿಸುತ್ತಾರೆ. ಸುಬ್ರಹ್ಮಣ್ಯ ಷಷ್ಠಿಯು ಸ್ಕಂದ ಎಂದು ಕರೆಯಲಾಗುವ ಸುಬ್ರಹ್ಮಣ್ಯ ಸ್ವಾಮಿಗೆ ಸಮರ್ಪಿತವಾದ ದಿನವಾಗಿದೆ. ಸುಬ್ರಹ್ಮಣ್ಯ ಸ್ವಾಮಿಯನ್ನು ಸ್ವರ್ಗದ ಸೇನಾಧಿಪತಿ ಎಂದು ಕರೆಯಲಾಗುತ್ತದೆ. ಈ ದಿನವು ತಾರಕಾಸುರನ ವಿರುದ್ಧ ಸುಬ್ರಹ್ಮಣ್ಯ ಸ್ವಾಮಿಯ ವಿಜಯದ ದಿನವಾಗಿದೆ. ಇದು ಕೆಡುಕಿನ ಮೇಲೆ ಒಳಿತಿನ ವಿಜಯವನ್ನು ಪ್ರತಿನಿಧಿಸುತ್ತದೆ. ಧೈರ್ಯ, ಯಶಸ್ಸು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗಾಗಿ ಈ ದಿನದಂದು ಜನರು ಸ್ವಾಮಿಯನ್ನ ಪೂಜಿಸುತ್ತಾರೆ. ಬ್ರಹ್ಮಾಂಡದಲ್ಲಾಗುತ್ತಿರುವ ಕೆಡುಕನ್ನು ನಾಶ ಮಾಡಲು ಕಾರ್ತಿಕೇಯನು ಈ ದಿನದಂದು ಜನಿಸಿದನು. ಸ್ಕಂದ ಷಷ್ಠಿಯ ಪೂಜೆಯಿಂದ ಚ್ಯವನ ಋಷಿಯ ದೃಷ್ಟಿ ಪಡೆದನು ಎಂದು ಹೇಳಲಾಗಿದೆ. ಸ್ಕಂದ ಷಷ್ಠಿಯ ಕೃಪೆಯಿಂದ ಪ್ರಿಯವ್ರತ ಎಂಬ ಮಗ ಎಂಬುವನ ಮಗನ ಮರಣ ಹೊಂದಿದ ಮಗು ಮರಳಿ ಜೀವ ಪಡೆಯುತ್ತೆ. ಈ ದಿನ ಉಪವಾಸ ವ್ರತ ಮಾಡಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸಿದರೆ ವ್ಯಕ್ತಿಯ ಎಲ್ಲ ರೀತಿಯ ತೊಂದರೆಗಳು ದೂರವಾಗುತ್ತವೆ. ನಿಮ್ಮ ಮಕ್ಕಳು ಸುಖ ಜೀವನವನ್ನು ನಡೆಸುತ್ತಾರೆ. ಸಂಪತ್ತು, ಸಮೃದ್ಧಿ ಮತ್ತು ಸಂತಾನ ಪ್ರಾಪ್ತವಾಗುತ್ತದೆ. ಸುಬ್ರಹ್ಮಣ್ಯ ಷಷ್ಠಿ ಎರಡು ಸಾವಿರದ ಇಪ್ಪತ್ನಾಲ್ಕು ದಿನಾಂಕ ಡಿಸೆಂಬರ್ ಏಳರಂದು ಶನಿವಾರ ಬಂದಿದೆ. ಸುಬ್ರಹ್ಮಣ್ಯ ಷಷ್ಠಿಯ ತಿಥಿ ಪ್ರಾರಂಭವಾಗುವುದು ಆರರಂದು ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಏಳರಿಂದ ಸುಬ್ರಹ್ಮಣ್ಯ ಷಷ್ಠಿ ತಿಥಿ ಮುಕ್ತಾಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಡಿಸೆಂಬರ್ ಏಳರಂದು ಶನಿವಾರ ಬೆಳಗ್ಗೆ ಹನ್ನೊಂದು ಐದರವರೆಗೆ. ಅಮೃತಕಾಲ ಮುಂಜಾನೆ ಆರು ಐವತ್ತೆಂಟರಿಂದ ಬೆಳಗ್ಗೆ ಎಂಟು ಮೂವತ್ತ್ಮೂರರವರೆಗೆ ಈ ಸಮಯದಲ್ಲಿ ಪೂಜೆಯನ್ನು ಮಾಡಬಹುದು. ಸುಬ್ರಹ್ಮಣ್ಯ ಸ್ವಾಮಿಯ ಪೂಜಾ ವಿಧಾನವಾದರೂ ಏನು ಅಂತ ನೋಡೋದಾದರೆ, ಸುಬ್ರಹ್ಮಣ್ಯ ಷಷ್ಠಿ ದಿನದಂದು ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧವಾದ ಬಟ್ಟೆಗಳನ್ನು ಧರಿಸಿ, ಬಳಿಕ ದೇವರ ಕೋಣೆಯನ್ನು ಗಂಗಾಜಲದಿಂದ ಶುದ್ಧಗೊಳಿಸಿ ಕಾರ್ತಿಕೇಯನ ವಿಗ್ರಹ ಅಥವಾ ಚಿತ್ರವನ್ನು ಸ್ವಚ್ಛವಾದ ಪೀಠದ ಮೇಲೆ ಸ್ಥಾಪಿಸಿ ವಿಗ್ರಹವನ್ನು ಪಂಚಾಮೃತದಿಂದ ಅಭಿಷೇಕ ಮಾಡಿ ಶ್ರೀಗಂಧ ಮತ್ತು ಕುಂಕುಮದ ತಿಲಕವನ್ನು ಹಚ್ಚಿ ತುಪ್ಪದ ದೀಪವನ್ನು ಹಚ್ಚಿ ಮತ್ತು ಅಗರಬತ್ತಿ ಅಥವಾ ಧೂಪವನ್ನು ಹಾಕಿ ದೇವರಿಗೆ ಹಣ್ಣು ಮತ್ತು ಹೂಗಳ ಮಾಲೆಯನ್ನು ಅರ್ಪಿಸಿ ಪೂಜೆಯ ಕೊನೆಯಲ್ಲಿ ನೈವೇದ್ಯವನ್ನು ಅರ್ಪಿಸಿ. ಸುಬ್ರಹ್ಮಣ್ಯ ಷಷ್ಠಿಯ ಮಂತ್ರ ಹೀಗಿದೆ: ಓಂ ತತ್ಪುರುಷಾಯ ವಿದ್ಮಹಿ ಮಹಾಸೇನಾಯ ಧೀಮಹಿ ತನ್ನೋ ಸ್ಕಂದ ಪ್ರಚೋದಯಾತ್. ದೇವಸೇನಪತೆ ಸ್ಕಂದ ಕಾರ್ತಿಕೇಯ ಭಾವೋದ್ಭವ ಕುಮಾರಗುಹ ಗಾಂಗೇಯ ಶಕ್ತಿಹಸ್ತ ನಮೋಸ್ತುತೆ. ಶ್ರೀ ಶಾರ್ವಾನ ಭಾವಾಯ ನಮಃ. ಜ್ಞಾನಶಕ್ತಿಧರ ಸ್ಕಂದ ವಲ್ಲಿಯಿಕ ಕಲ್ಯಾಣ ಸುಂದರ ದೇವಸೇನ ಮನಃ ಕಾಂತ ಕಾರ್ತಿಕೇಯ ನಮೋಸ್ತುತೆ. ಇದು ಸುಬ್ರಹ್ಮಣ್ಯ ಸ್ವಾಮಿಯ ಷಷ್ಠಿ ಮಂತ್ರ. ಈ ಮಂತ್ರವನ್ನು ಹೇಳಿ ಪೂಜೆಯನ್ನು ಮುಗಿಸಿಕೊಳ್ಳಿ. ಈ ದಿನ ಪೂಜೆ ಮತ್ತು ನೈವೇದ್ಯಕ್ಕೆ ಬಹಳ ಪ್ರಾಮುಖ್ಯತೆಯನ್ನು ಕೊಡಲಾಗುತ್ತದೆ. ನಿಮ್ಮ ಕೈಲಾದಷ್ಟು ಮಡಿ ಮತ್ತು ಮೈಲಿಗೆಯನ್ನು ಅನುಸರಿಸಿಕೊಂಡು ಸ್ವಾಮಿಗೆ ಪೂಜಾ ವಿಧಾನವನ್ನು ನೆರವೇರಿಸಿಕೊಳ್ಳಿ. ನಿಮ್ಮ ಕೈಲಿ ಶಕ್ತಿ ಇದ್ದಷ್ಟು ನೈವೇದ್ಯವನ್ನು ನೀವು ಮಾಡಿ ದೇವರಿಗೆ ಅರ್ಪಿಸಬಹುದು. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.